ಆದಷ್ಟು ಹೆಲ್ದಿಯಾಗಿರೋ ಊಟ ಮಾಡಿ, ಮಗುಗೆ ಚೆನ್ನಾಗಿ ಫೀಡ್ ಮಾಡಿ, ಮಗು ನ್ಯಾಚುರಲ್ ಆಗಿ ವೆಯ್ಟ್ ಗೇನ್ ಆಗುತ್ತೆ, ಹಾಗೆ ಹೆಲ್ತಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ತಾ. ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನ್ಯೂ ಮಾಮ್ಸ್ ಇರ್ತಾರೆ ಅಥವಾ ಸೆಕೆಂಡ್ ಟೈಮ್ ಮಾಮ್ ಇರ್ತಾರೆ, ಅವರೆಲ್ರಿಗೂ ಕೂಡ ಈ ಒಂದು ವ್ಲಾಗ್ ಹೆಲ್ಪ್ ಆಗುತ್ತೆ. ಯಾರಾದರೂ ನ್ಯೂ ಮಾಮ್ಸ್ ಇದ್ದರೆ ಅವರೆಲ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಮಗನೊಟ್ಟಿಗೆ ಇವತ್ತು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೋಡೋಣ ವ್ಲಾಗ್ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು. ಮಾಮ್ಸ್ಗೆ ಏನಪ್ಪ ಅಂತಂದರೆ ಆಫ್ಟರ್ ಡೆಲಿವರಿ ಫೀಡಿಂಗ್ ಅಂತಕ್ಕಂಥದ್ದು ತುಂಬಾ ಚಾಲೆಂಜಿಂಗ್ ಟಾಸ್ಕ್ ಆಗಿರುತ್ತೆ. ನಾರ್ಮಲ್ ಡೆಲಿವರಿ ಆಗಿರ್ಬೋದು ಅಥವಾ ಸಿ ಸೆಕ್ಷನ್ ಆಗಿರ್ಬೋದು. ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಮಗನ ಫೋಟೋನ ಅಥವಾ ವೀಡಿಯೋಗಳನ್ನು ಹಾಕಿದಾಗ ತುಂಬ ಜನ ಫೀಡಿಂಗ್ ರಿಲೇಟೆಡ್ ತುಂಬಾ ಕ್ವೆಶನ್ಸನ್ನು ಕೇಳ್ತಾ ಇರ್ತೀರ. ಪಾಪುಗೆ ಫೀಡ್ ಮಾಡುವಾಗ ನೆತ್ತಿ ಹತ್ತತ್ತಾ, ಅಥವಾ ಪಾಪುಗೆ ಫೀಡಿಂಗ್ ಸಾಕಾಗತ್ತಾ, ಅಥವಾ ಏನಾದರೂ ಬೇರೆ ಎಕ್ಸ್ಟ್ರಾ ಮಿಲ್ಕ್ ಏನಾದರೂ ಕೊಡ್ತಾ ಇದ್ದೀರಾ, ಅಥವಾ ಫಾರ್ಮುಲಾ ಮಿಲ್ಕ್ ಏನಾದರೂ ಕೊಡ್ತಾ ಇದ್ದೀರಾ, ಜಸ್ಟ್ ಬ್ರೆಸ್ಟ್ ಫೀಡಿಂಗ್ ಅಷ್ಟೇ ಸಾಕಾಗತ್ತಾ, ನನ್ನ ಮಗುಗೆ ಎರಡು ತಿಂಗಳಾಗಿದೆ, ವೆಯ್ಟ್ ಗೇನ್ ಆಗಿಲ್ಲ, ತುಂಬ ಸಣ್ಣ ಇದೆ ಅಂತ ತುಂಬ ಜನ ಕಾಮೆಂಟ್ಸ್ ಮಾಡ್ತಿರ್ತೀರ. ನಾನು ಎಲ್ರಿಗೂ ಕೂಡ ಇಂಡಿವಿಜುವಲ್ ಆಗಿ ರಿಪ್ಲೈ ಮಾಡ್ತಿರ್ತೀನಿ, ನಾನು ಏನು ಮಾಡ್ತಾಯಿದ್ದೀನಿ, ವೆಯ್ಟ್ ಗೇನ್ ಆಗೋದಕ್ಕೆ ಮಗುಗೆ ಯಾವ ರೀತಿ ಫೀಡ್ ಮಾಡಬೇಕಂತ ಎಲ್ಲ ಹೇಳಿಬಿಟ್ಟು. ಹಾಗಾಗಿ ಡೀಟೇಲಾಗಿ ವ್ಲಾಗನ್ನು ಮಾಡೋಣ, ಹೆಲ್ಪ್ ಆಗಬಹುದು ಹೊಸ ಅಮ್ಮಂದ್ರಿಗೆ ಅಂತ ಹೇಳಿ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಫೀಡಿಂಗ್ ಅಂತಕ್ಕಂಥದ್ದು ತುಂಬಾ ಒಂದು ಚಾಲೆಂಜಿಂಗ್ ಕೆಲಸ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ನಾವು ಹೇಗೆ ಫೀಡ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡೆಲಿವರಿ ಆದ ನಂತರದಲ್ಲಿ ಸಿಸರಿಯನ್ ಆದರೆ ವಿತಿನ್ ಫೋರ್ ಅವರ್ಸ್ ಒಳಗಡೆ ಮಗುಗೆ ಫೀಡ್ ಮಾಡಬೇಕಂತ ಡಾಕ್ಟರ್ಸ್ ಹೇಳ್ತಾರೆ. ಹಾಗೆಯೇ ನಾರ್ಮಲ್ ಡೆಲಿವರಿ ಆದರೆ ಒನ್ ಅವರ್ ಒಳಗಡೆ ಫೀಡ್ ಮಾಡಬೇಕಂತ ಡಾಕ್ಟರ್ಸ್ ಸಜೆಸ್ಟ್ ಮಾಡ್ತಾರೆ. ಹಾಗಾಗಿ ಫೀಡಿಂಗ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ಡೆಲಿವರಿ ಆದ ನಂತರದಲ್ಲಿ ನಿಮಗೆ ಹಾಲು ಬರ್ತಾ ಇದೆಯಾ ಬರ್ತಾ ಇಲ್ವಾ ಅನ್ನೋದು ಮ್ಯಾಟರ್ ಆಗೋದಿಲ್ಲ. ಹಾಗಾಗಿ ಮಗುಗೆ ಫೀಡ್ ಮಾಡಿ, ಮಗುಗೆ ಫೀಡ್ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಎಲ್ಲ ಡಾಕ್ಟರ್ಸ್ ಸಜೆಸ್ಟ್ ಮಾಡ್ತಾರೆ. ಕೆಲವೊಬ್ಬರಿಗೆ ತ್ರೀ ಡೇಸ್ ಆಗ್ಬೋದು, ಫೋರ್ ಡೇಸ್ ಆಗ್ಬೋದು, ಹಾಲು ಬರ್ತಾ ಇಲ್ಲ. ಹಾಗಾಗಿ ಡಾಕ್ಟರ್ಸ್ ಹಾಲು ಬರಲೇ ಇಲ್ಲ ಅಂದ ಕಾರಣಕ್ಕೆ ಫಾರ್ಮುಲಾ ಮಿಲ್ಕಿಗೆ ಸಜೆಸ್ಟ್ ಮಾಡ್ತಾರೆ. ಹಾಲು ಬರ್ತಾ ಇದೆಯಾ ಬರ್ತಾ ಇಲ್ವಾ ಅಂತ ಯೋಚನೆನ ಮಾಡೋದಕ್ಕೆ ಹೋಗಬೇಡಿ. ನೀವೇನು ಡೆಲಿವರಿ ಆದ ನಂತರದಲ್ಲಿ ಸಿಸರಿಯನ್ ಆದರೆ ಸ್ವಲ್ಪ ಕಷ್ಟ ಇರುತ್ತೆ ಎದ್ದು ಕೂರೋದಕ್ಕೆ, ಹೆಲ್ಪಿಗೆಲ್ಲ ಹಾಸ್ಪಿಟಲಲ್ಲಿ ಸಿಸ್ಟರ್ಸ್ ಇರ್ತಾರೆ ಅಥವಾ ನಿಮ್ಮ ಅಮ್ಮಂದರು ಯಾರಾದರೂ ಬ ಜೊತೇಲಿರ್ತಾರಲ್ವ, ಅವರ ಹೆಲ್ಪನ್ನು ತಗೊಂಡು ಆದಷ್ಟು ಮಗುಗೆ ಮಲ್ಕೊಂಡೇ ಫೀಡ್ ಮಾಡಿಸೋದಕ್ಕೆ ಟ್ರೈ ಮಾಡಿ. ಸಿಸ್ಟರ್ಸ್ ತುಂಬಾ ಹೆಲ್ಪ್ ಮಾಡ್ತಾರೆ. ಫಸ್ಟ್ ಬೇಬಿ ಆಗಿರ್ಬೋದು, ಸೆಕೆಂಡ್ ಬೇಬಿ ಆಗಿರ್ಬೋದು, ಅದು ಮ್ಯಾಟ್ರ್ ಆಗೋದಿಲ್ಲ. ನೀವು ಹೇಗೆ ಫೀಡ್ ಮಾಡಿಸ್ತಾ ಇದ್ದೀರಾ ಅನ್ನೋದು ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಲು ಸಾಕಾಗೋದಿಲ್ಲ ಮಗುಗೆ ಅಂತ ಡಾಕ್ಟರ್ನ ಕೇಳಿದ್ರೆ ಡಾಕ್ಟರ್ಸ್ ನಿಮಗೆ ಫಾರ್ಮುಲಾ ಮಿಲ್ಕನ್ನು ಸಜೆಸ್ಟ್ ಮಾಡ್ತಾರೆ. ಆದರೆ ತಾಯಿ ಹಾಲಷ್ಟು ಶ್ರೇಷ್ಠವಾದದ್ದು ಪ್ರಪಂಚದಲ್ಲಿ ಯಾವುದೂ ಕೂಡ ಇಲ್ಲ. ಹಾಗಾಗಿ ಆದಷ್ಟು ಮಕ್ಕಳಿಗೆ ನೀವು ಹಾಲನ್ನು ಕುಡಿಸೋದಕ್ಕೆ ಟ್ರೈ ಮಾಡಿ. ಏನು ನೀವು ಎರಡು ವರ್ಷದವರೆಗೂ ಕೂಡ ಹಾಲನ್ನು ಮಕ್ಕಳಿಗೆ ಕುಡಿಸಿದ್ರೆ ತುಂಬಾ ಒಳ್ಳೆಯದು.
ಅಟ್ಲೀಸ್ಟ್ ಆಗಲಿಲ್ಲ ಅಂತಂದರೆ ಒಂದು ವರ್ಷದವರೆಗಾದರೂ ನೀವು ಫೀಡಿಂಗನ್ನು ಮಾಡಿ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಹಾಗಾಗಿ ನಾನು ನನ್ನ ಮಗನಿಗೆ ಅಥವಾ ನನ್ನ ಮಗಳಿಗೆ ಏನು ಮಾಡಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಮಗಳಿಗೆ ಏನು ಮಾಡಿದೆ ಅನ್ನೋದಕ್ಕಿಂತ ನಾನು ಇವಾಗ ಪ್ರೆಸೆಂಟ್ ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನು ಶೇರ್ ಮಾಡಿದರೆ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ನಾನು ಇವಾಗ ಯಾವ ರೀತಿ ಫೀಡ್ ಮಾಡ್ತಾಯಿದ್ದೀನಿ ನನ್ನ ಮಗಂಗಂತ ಶೇರ್ ಮಾಡ್ಕೊತೀನಿ. ನಾವು ಕೂಡ ಹಾಸ್ಪಿಟಲ್ನಲ್ಲಿ ಇದ್ದಾಗ ನನ್ನ ಮಗ ಹುಟ್ಟಿದ್ದ ಟೂ ತ್ರೀ ಅವರ್ಸಿಗೆ ಫೀಡಿಂಗನ್ನು ಮಾಡೋದಕ್ಕೆ ನರ್ಸ್ ಸಜೆಸ್ಟ್ ಮಾಡಿದರು. ಹಾಗೆಯೇ ನರ್ಸ್ ಕೂಡ ಹೆಲ್ಪ್ ಮಾಡಿ ಮಗುಗೆ ಕೊಲೆಸ್ಟ್ರಾಮ್ ಅಂತ ಏನು ಬರುತ್ತೆ ಹಳದಿ ಕಲರ್ ಹಾಲು, ಅದನ್ನು ಸಿಸ್ಟರ್ಸ್ ಏನೋ ಹೆಲ್ಪ್ ಮಾಡಿ ಕುಡಿಸಿದ್ರು ಮಗುಗೆ. ಸಿಕ್ಸ್ ಮಂತ್ಸ್ವರೆಗೂ ಕೂಡ ಮಕ್ಕಳಿಗೆ ನೀವು ಜಸ್ಟ್ ಫೀಡಿಂಗ್ ಅಷ್ಟೇ ಮಾಡಬೇಕು ಅಂತ ಡಾಕ್ಟರ್ಸ್ ಕೂಡ ಸಜೆಸ್ಟ್ ಮಾಡ್ತಾರೆ. ಅದರ ಜೊತೆಗೆ ಮಕ್ಕಳಿಗೆ ಏನಾದರೂ ನಿಮ್ಮ ಫೀಡಿಂಗ್ ಸಾಕಾಗ್ತಾ ಇಲ್ಲ ಅಂದಾಗ ಫಾರ್ಮುಲಾ ಮಿಲ್ಕನ್ನು ಸಜೆಸ್ಟ್ ಮಾಡ್ತಾರೆ. ನನ್ನ ಮಗನಿಗೆ ಈ ಒಂದು ಲ್ಯಾಕ್ಟೋಜನ್ ಅಂತಕ್ಕಂತಹ ಫಾರ್ಮುಲಾ ಮಿಲ್ಕನ್ನು ಸಜೆಸ್ಟ್ ಮಾಡಿದರು ಡಾಕ್ಟರ್ಸು. ಹಾಸ್ಪಿಟಲಲ್ಲಿದ್ದಾಗ ಟೂ ಡೇಸ್ ನನ್ನ ಮಗಂಗೆ ಅದನ್ನು ಹಾಕಿದ್ವಿ ಅಷ್ಟೇ. ಅದಾದಮೇಲೆ ನನಗೆ ನನ್ನ ಮಗನಿಗೆ ಸಫಿಷಿಯೆಂಟಾಗಿ ಆಗೋಷ್ಟು ಬ್ರೆಸ್ಟ್ ಮಿಲ್ಕ್ ನನಗೆ ಬರೋದಕ್ಕೆ ಶುರುವಾಯಿತು. ಅದಾದಮೇಲೆ ನಾವು ಆ ಪೌಡರ್ನ ಯೂಸೇ ಮಾಡಿಲ್ಲ. ನೋಡೋಣ ಹಸುಗೇನಾದರೂ ಹಾಕ್ಬಿಟ್ಟು ಖಾಲಿ ಮಾಡಬೇಕು, ಅದು ಹಾಗೇ ಇತ್ತು ಡಬ್ಬಿ. ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಹಾಗಾಗಿ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಪಾಪುಗೆ ಬ್ರೆಸ್ಟ್ ಮಿಲ್ಕ್ ಅಷ್ಟೇ ಕೊಡ್ತಾಯಿದ್ದೀರಾ ಅಥವಾ ಫಾರ್ಮುಲಾ ಮಿಲ್ಕ್ ಹಸು ಹಾಲೇನಾದರೂ ಕೊಡ್ತಾಯಿದ್ದೀರಾ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಹಾಗಾಗಿ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಇವಾಗ ರೀಸೆಂಟಾಗಿ ನಾವು ಅನ್ನಪ್ರಾಶನವನ್ನು ಮಾಡಿಸಿದ್ವಿ. ಅದಾದಮೇಲೆ ಒಂದು ಟೆನ್ ಡೇಸಿಂದ ಹಿಟ್ಟನ್ನು ಕೊಡೋದಕ್ಕೆ ಶುರು ಮಾಡಿದ್ದೀವಿ ಅಷ್ಟೇ. ಅದಕ್ಕೂ ಒಂದು ತ್ರೀ ಡೇಸ್ ಮುಂಚೆ ಹಸು ಹಾಲನ್ನು ಚೆನ್ನಾಗಿ ಕಾಯಿಸಿ ಕೆನೆ ತೆಗೆದುಬಿಟ್ಟು ಅದನ್ನು ಅವನಿಗೆ ಒಂದೊಂದು ಟೈಮ್ ಕೊಡೋದಕ್ಕೆ ಅಭ್ಯಾಸ ಮಾಡಿದ್ವಿ. ಯಾಕಪ್ಪ ಅಂತಂದರೆ ಅವನಿಗೂ ಕೂಡ ಫುಡ್ ಅಡ್ಜಸ್ಟ್ ಆಗಲಿ, ಹೊರಗಡೆ ಫುಡ್ ನಾವೇನಾದರೂ ಕೊಟ್ಟರೆ ಡೈಜೆಷನ್ ಆಗುತ್ತಾ ಅಂತ ನೋಡ್ಕೊಳ್ಳೋದಕ್ಕೆ ಆ ರೀತಿ ಮಾಡಿದರು ಅಮ್ಮ. ಇದುವರೆಗೂ ಕೂಡ ಅವ್ನು ಹುಟ್ಟಿದಾಗಿನಿಂದ ನಾನು ಜಸ್ಟ್ ಫೀಡಿಂಗ್ ಅಷ್ಟೇ ಮಾಡಿಸ್ತಾ ಇದ್ದಿದ್ದು. ಅವ್ನಿಗೆ ಯಾವುದೇ ರೀತಿ ಹೊರಗಡೆ ನಾವು ಫಾರ್ಮುಲಾ ಮಿಲ್ಕ್ ಆಗಿರ್ಬೋದು ಅಥವಾ ಹಸು ಹಾಲು ಏನೂ ಕೊಟ್ಟಿರಲಿಲ್ಲ ಐದೂವರೆ ತಿಂಗಳವರೆಗೂ ಕೂಡ. ನಾನು ಫೀಡಿಂಗ್ ಜೊತೆಗೆ ಈ ಒಂದು ಡಿ ತ್ರೀ ಮಸ್ಟ್ ಸಿರಪ್ ಏನಿದೆ ಈ ಒಂದು ಸಿರಪನ್ನು ರೆಗ್ಯುಲರಾಗಿ ಹಾಕ್ತಾ ಹಾಕ್ತಾಯಿದ್ದೆ. ಅದು ಬಿಟ್ಟರೆ ನನ್ನ ಮಗನಿಗೆ ನಾನು ಯಾವುದೇ ರೀತಿಯಾದಂತಹ ಪೌಡರ್ ಹಾಲಾಗಿರ್ಬೋದು ಅಥವಾ ಹಸು ಹಾಲು ಏನೂ ಕೂಡ ಕೊಟ್ಟಿರಲಿಲ್ಲ. ನನಗೆ ಟೂ ಡೇಸ್ ಒಳಗಡೆ ಚೆನ್ನಾಗಿ ಹಾಲು ಬರೋದಕ್ಕೆ ಶುರುವಾಯಿತು. ನನ್ನ ಮಗಳು ಡೆಲಿವರಿ ಆದಮೇಲೂ ಕೂಡ ಅದೇ ರೀತಿಯಾಗಿ ಫೀಡಿಂಗ್ ತುಂಬಾ ಚೆನ್ನಾಗಿ ನನ್ನ ಮಗಳಿಗೆ ನಾನು ಮಾಡ್ತಾಯಿದ್ದೆ. ಇವಾಗಲೂ ಅಷ್ಟೇ ನನ್ನ ಮಗನಿಗೆ ನಾನು ಜಸ್ಟ್ ಬ್ರೆಸ್ಟ್ ಫೀಡ್ ಅಷ್ಟೇ ಮಾಡಿದ್ದು. ಫೀಡಿಂಗ್ ಯಾವ ರೀತಿಯಾಗಿರಬೇಕಪ್ಪ ಅಂತಂದರೆ ನೀವು ಎವ್ರಿ ಟೂ ಅವರ್ಸ್ಗೆ ಒಂದು ಸಾರಿ ಡೆಲಿವರಿ ಆದಮೇಲೆ ಫೀಡ್ ಮಾಡಬೇಕು ಅಂತ ಡಾಕ್ಟರ್ಸ್ ಹೇಳ್ತಾರೆ. ಮಗು ಮಲಗಿದ್ರೂ ಕೂಡ ಏಳಿಸ್ಬಿಟ್ಟು ಫೀಡನ್ನು ಮಾಡಬೇಕು.
ಆದಷ್ಟು ಕೂತ್ಕೊಂಡು ನೀವು ಫೀಡಿಂಗ್ ಪಿಲ್ಲೋ ಅಥವಾ ನಿಮ್ಮ ಬ್ಯಾಕ್ ಸಪೋರ್ಟ್ ಅಥವಾ ಗೋಡೆ ಒರ್ಕೊಂಡು ನೀಟಾಗಿ ಸ್ಟ್ರೈಟಾಗಿ ಕೂತ್ಕೊಂಡು ಪಿಲ್ಲೋ ಇಟ್ಕೊಂಡು ಮಗುಗೆ ನೀಟಾಗಿ ಫೀಡ್ ಮಾಡಿ. ಫೀಡಿಂಗ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ಮಗುಗೆ ನಾವು ಹೇಗೆ ಫೀಡ್ ಮಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಡೆಲಿವರಿ ಆದ ನಂತರದಲ್ಲಿ ನಾವು ಬಾಣಂತನದಲ್ಲಿ ಇರ್ತೀವಲ್ವ, ಆ ಬಾಣಂತನದಲ್ಲಿ ನಾವು ಯಾವೆಲ್ಲ ಫುಡ್ಡನ್ನು ತಗೊಳ್ತೀವಿ ಅಂತಕ್ಕಂಥದ್ದು ಕೂಡ ಮಗುವಿನ ವೆಯ್ಟ್ ಗೇನ್ ಆಗೋದ್ರ ಮೇಲಾಗಿರ್ಬೋದು ಅಥವಾ ಮಗುವಿನ ಹೆಲ್ತ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ತಾಯಿಯ ಒಂದು ಹಾಲು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಟೈಮ್ನಲ್ಲಿ ನೀವು ಸ್ವಲ್ಪ ಪಥ್ಯ ಇರ್ತಕ್ಕಂತಹ ಆಹಾರಗಳನ್ನು ತಗೊಳ್ಬೇಕಾಗತ್ತೆ. ಬ್ರೆಸ್ಟ್ ಮಿಲ್ಕ್ ಜಾಸ್ತಿ ಯಾವೆಲ್ಲ ಆಹಾರಗಳನ್ನು ತಿಂದರೆ ನಮಗೆ ಬ್ರೆಸ್ಟ್ ಮಿಲ್ಕ್ ಇಂಪ್ರೂವ್ ಆಗುತ್ತೆ ಅಥವಾ ಜಾಸ್ತಿ ಆಗುತ್ತೆ ಅಂತ ಆಹಾರಗಳು ಅಮ್ಮಂದ್ರಿಗೆ ಗೊತ್ತಿರುತ್ತೆ. ಆ ರೀತಿ ಊಟನ ಮಾಡಿ. ನಿಮಗೆ ಡೆಲಿವರಿ ಆದ ತಕ್ಷಣ ತುಪ್ಪನ ಹಾಕ್ಕೊಡೋದಿಲ್ಲ. ಆ ತುಪ್ಪನ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ಶುರು ಮಾಡಿಕೊಂಡು ಫೀಡಿಂಗ್ ಟೈಮ್ನಲ್ಲಿ ಚೆನ್ನಾಗಿ ತುಪ್ಪನ ತಿನ್ನಿ. ವೆಯ್ಟ್ ಗೇನ್ ಆಗಿಬಿಡ್ತೀವಿ ಅಥವಾ ನಮ್ಮ ಬಾಡಿ ಸ್ಟ್ರಕ್ಚರ್ ಹಾಳಾಗ್ಬಿಡುತ್ತೆ ಅಥವಾ ನಾವು ದಪ್ಪ ಆಗಿಬಿಡ್ತೀವಿ, ಆ ಎಲ್ಲ ಯೋಚನೆಗಳನ್ನು ತೆಗೆದು ಹೆಲ್ದಿಯಾಗಿರ್ತಕ್ಕಂತಹ ಊಟನ ಮಾಡಿ. ನಾವು ಹೇಗೆ ಹೆಲ್ದಿಯಾಗಿ ಊಟ ಮಾಡ್ತೀವಿ, ನಾವು ಎಷ್ಟು ಪೀಸ್ ಆಫ್ ಮೈಂಡಿಂದ ಮಗುಗೆ ಫೀಡ್ ಮಾಡ್ತೀವಿ, ಅದೆಲ್ಲ ಕೂಡ ಮಗುವಿನ ಒಂದು ವೆಯ್ಟ್ ಗೇನ್ ಮೇಲಾಗಿರ್ಬೋದು ಅಥವಾ ಮಗುವಿನ ಹೆಲ್ತ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಆದಷ್ಟು ಒಳ್ಳೆ ಯೋಚನೆಗಳನ್ನು ಮಾಡ್ತಾ ಮಗು ಜೊತೆ ಅಥವಾ ಮಗು ಒಂದು ತ್ರೀ ಮಂತ್ಸ್ ಆದಮೇಲೆ ಅಮ್ಮಂದ್ರ ಜೊತೆ ಚೆನ್ನಾಗಿ ಕಾಂಟ್ಯಾಕ್ಟಿಗೆ ಬರುತ್ತೆ. ಮಗು ಮಾತಾಡಿಸ್ಕೊಂಡು ಅಥವಾ ಮಗು ಮಧ್ಯೆ ಮಧ್ಯೆ ನಗ್ತಾ ಇರುತ್ತೆ. ಮಗು ಜೊತೆ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಫೀಡ್ ಮಾಡೋದ್ರಿಂದ ಮಗು ಹಾಗೆ ತಾಯಿಯ ನಡುವೆ ಇರ್ತಕ್ಕಂತಹ ಬಾಂಡಿಂಗ್ ಅದೇನಾಗುತ್ತೆ, ಸ್ಟ್ರಾಂಗ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನೀವು ಇವಾಗೆಲ್ಲ ಏನು ಬ್ರೆಸ್ಟ್ ಪಂಪ್ಗಳೆಲ್ಲ ಬಂದಿದೆ, ಮಿಲ್ಕನ್ನು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಮಗುಗೆ ಬಾಟಲ್ಗೆ ಹಾಕಿ ನಿಪ್ಪಲ್ ಸಹಾಯದಿಂದ ಕುಡಿಸೋದು, ಆ ರೀತಿ ಕೆಲಸಗಳನ್ನು ಆದಷ್ಟು ಅನಿವಾರ್ಯ ಸಂದರ್ಭಗಳಲ್ಲಿ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಮಗುಗೆ ಹಾಲುಣಿಸೋದಕ್ಕೆ ಅಂತಲೇ ಸಿಕ್ಸ್ ಮಂತ್ಸ್ ಸರ್ಕಾರದವರು ರಜೆ ಕೊಡ್ತಾರೆ. ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಮಗು ಜೊತೆ ತಾಯಿ ಒಳ್ಳೆ ಬಾಂಡಿಂಗನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಆದಷ್ಟು ಹೆಲ್ದಿಯಾಗಿರ್ತಕ್ಕಂತಹ ಊಟನ ಮಾಡಿಕೊಂಡು ಮಗುವಿಗೆ ಫೀಡಿಂಗನ್ನು ಮಾಡೋದ್ರಿಂದ ಮಗು ಹೆಲ್ದಿಯಾಗಿ ಗ್ರೋ ಆಗುತ್ತೆ ಅಂತ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಹಾಗೆಯೇ ನನ್ನ ಅನುಭವದ ಮಾತನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಆದಷ್ಟು ಇವಾಗ ನಾನ್ ವೆಜ್ ಎಲ್ಲ ಉಪಯೋಗಿಸೋರು ನೀವು ನಾನ್ ವೆಜ್ಜನ್ನು ಕೂಡ ತೊಗೊಬೋದು, ಅದರಿಂದ ಕೂಡ ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಾಗತ್ತೆ. ಹಾಲನ್ನು ಚೆನ್ನಾಗಿ ಕುಡೀರಿ. ಬಾಣಂತನದಲ್ಲಿ ಕೆಲವೊಬ್ಬರು ಹಾಲು ಕುಡಿಯೋದಿಲ್ಲ ಅಥವಾ ತುಪ್ಪ ತಿನ್ನೋದಿಲ್ಲ ಅಂತ ತುಂಬ ಜನ ಹಾಗೆ ಅಂದ್ಕೊಳ್ತಾ ಇರ್ತೀರ. ಹಾಲು ಹಾಗೆ ತುಪ್ಪನ ತಿನ್ನೋದ್ರಿಂದ ನಿಮಗೂ ಕೂಡ ಹೆಲ್ತ್ಗೆ ಒಳ್ಳೆಯದು. ಕ್ಯಾಲ್ಶಿಯಂ ಡೆಲಿವರಿ ಆ ಟೈಮ್ನಲ್ಲಿ ತುಂಬಾ ಹೋಗಿಬಿಟ್ಟಿರುತ್ತೆ ಅಮ್ಮಂದ್ರಿಗೆ. ಕ್ಯಾಲ್ಶಿಯಂ ತುಂಬಾ ಇಂಪಾರ್ಟೆಂಟ್. ಹಾಲಿಂದ ಕೂಡ ಕ್ಯಾಲ್ಶಿಯಂ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಹಾಲನ್ನು ಕುಡೀರಿ, ತುಪ್ಪ ತಿನ್ನಿ.
ಸಿಕ್ಸ್ ಮಂತ್ಸ್ವರೆಗೂ ಕೂಡ ಮಗುಗೆ ವೆಯ್ಟ್ ಗೈನ್ ಆಗೋದು ಹೇಗಪ್ಪ ಅಂತಂದರೆ, ನಾವು ಹೇಗೆ ಫೀಡ್ ಮಾಡ್ತೀವಿ ಅದರ ಆಧಾರದ ಮೇಲೆ ಮಗು ವೆಯ್ಟ್ ಗೈನ್ ಆಗುತ್ತೆ. ಹಾಗಾಗಿ ಆದಷ್ಟು ಹೆಲ್ದಿಯಾಗಿರ್ತಕ್ಕಂತಹ ಊಟಗಳನ್ನು ತಿಂದ್ಕೊಂಡು ನೀವು ಮಗುಗೆ ಫೀಡ್ ಮಾಡೋದ್ರಿಂದ ಮಗು ನ್ಯಾಚುರಲಾಗಿ ಹೆಲ್ದಿಯಾಗಿ ವೆಯ್ಟ್ ಗೈನ್ ಆಗುತ್ತೆ, ಹಾಗೆ ಹೆಲ್ದಿಯಾಗಿ ಗ್ರೋತ್ ಕೂಡ ಆಗುತ್ತೆ. ನೀವು ಮಗು ದಪ್ಪ ಆಗ್ತಾಯಿಲ್ಲ ದಪ್ಪ ಆಗ್ತಾಯಿಲ್ಲ ಆ ಒಂದು ಟೆನ್ಷನಲ್ಲೇ ಫೀಡ್ ಮಾಡೋದ್ರಿಂದ ಮಗು ನಿಜವಾಗ್ಲೂ ದಪ್ಪ ಆಗೋದಿಲ್ಲ. ನೀವು ಹೆಲ್ದಿಯಾಗಿ ಊಟ ಮಾಡಿಕೊಂಡು ಮಗುಗೆ ಫೀಡ್ ಮಾಡಿದರೆ ಮಾತ್ರ ಮಗು ನ್ಯಾಚುರಲಾಗಿ ದಪ್ಪ ಆಗುತ್ತೆ ಅಂತ ಅಮ್ಮಂದ್ರಿಗೆ ಹೇಳ್ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಅಮ್ಮಂದ್ರಿರ್ತಾರೆ, ಬಾಣಂತಿಯರಿಗೆ ಏನೆಲ್ಲ ಊಟಗಳನ್ನು ಕೊಡಬಹುದು ಅನ್ನೋದು ತಾಯಂದ್ರಿಗೆ ಗೊತ್ತಿರುತ್ತೆ. ನಿಮ್ಮ ಅಮ್ಮಂದರು ಏನೆಲ್ಲ ಊಟಗಳನ್ನು ಕೊಡ್ತಾರೆ ಅದನ್ನು ಖುಷಿಯಿಂದ ತಿನ್ನಿ, ತಿಂದು ಮಗುಗೆ ಚೆನ್ನಾಗಿ ಫೀಡ್ ಮಾಡಿ. ಇವಾಗ ಡಯಟನ್ನು ಫಾಲೋ ಮಾಡೋದಕ್ಕೆ ಹೋಗಬೇಡಿ, ಅದು ತಿಂದರೆ ದಪ್ಪ ಆಗ್ತೀನಿ, ಇದು ತಿಂದರೆ ದಪ್ಪ ಆಗ್ತೀನಿ, ಅದನ್ನೆಲ್ಲ ಒಂದು ಆರು ತಿಂಗಳವರೆಗೂ ಕೂಡ ಪಕ್ಕಕ್ಕೆ ಇಟ್ಟು ಚೆನ್ನಾಗಿ ಹೆಲ್ದಿಯಾಗಿ ಊಟ ಮಾಡಿಕೊಂಡು ಫೀಡ್ ಮಾಡಿ. ಇದೊಂದು ಕೆಲಸನ ಮಾಡಿದ್ರೆ ಮಗು ಕೂಡ ಹೆಲ್ದಿಯಾಗಿರುತ್ತೆ, ನೀವು ಕೂಡ ಹೆಲ್ದಿಯಾಗಿರ್ತೀರ. ಆದಷ್ಟು ರೆಸ್ಟ್ ಮಾಡಿ, ಆದಷ್ಟು ಮನಸ್ಸನ್ನು ಕಾಮಾಗಿಟ್ಕೊಂಡು ಖುಷಿಯಾಗಿರೋದಕ್ಕೆ ಯೋಚಿಸಿ. ಆ ಟೈಮಲ್ಲಿ ನೀವೆಷ್ಟು ಖುಷಿಯಾಗಿರ್ತೀರ, ಎಷ್ಟು ಹೆಲ್ತಿಯಾಗಿರ್ತೀರ, ಅದು ಮಗು ಹೆಲ್ತ್ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಯೋಚನೆನ ಮಾಡಿಕೊಂಡು ತುಂಬ ಟೆನ್ಷನಲ್ಲೆಲ್ಲ ಫೀಡ್ ಮಾಡೋದಕ್ಕೋದ್ರೆ ಮಗುಗೆ ಸಾಕಾಗೋಷ್ಟು ಹಾಲು ಕೂಡ ಬರೋದಿಲ್ಲ, ಮಗು ಕೂಡ ಹೆಲ್ತಿಯಾಗಿ ಗೈ ವೆಯ್ಟ್ ಗೈನ್ ಆಗೋದಿಲ್ಲ. ಹಾಗಾಗಿ ನೀವು ಎಷ್ಟು ಹೆಲ್ದಿಯಾಗಿರ್ತೀರ ಮಗು ಕೂಡ ಅಷ್ಟೇ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನಲ್ಲಿ ತುಂಬ ಜನಕ್ಕೆ ಮಗು ವೆಯ್ಟ್ ಗೇನ್ ಆಗ್ತಾಯಿಲ್ಲ, ನೀವು ಮಗುಗೆ ಜಸ್ಟ್ ಫೀಡ್ ಮಾಡ್ತಾಯಿದ್ದೀರಾ ಅಥವಾ ಬೇರೆ ಏನಾದರೂ ಫಾರ್ಮುಲಾ ಮಿಲ್ಕ್ ಏನಾದರೂ ಕೊಡ್ತಾಯಿದ್ದೀರಾ ಅಂತ ಹೇಳಿ ನನ್ನ ಮಗಂಗೆ ತುಂಬ ಜನ ಕೇಳ್ತಾಯಿದ್ರಿ. ನಾನು ಖಂಡಿತವಾಗ್ಲೂ ಏನೂ ಕೊಡ್ತಾಯಿಲ್ಲ. ಇವಾಗ ಒಂದು ಟೆನ್ ಡೇಸಿಂದ ಈಚೆಗೆ ರಾಗಿ ಸರಿನ ನನ್ನ ಮಗನಿಗೆ ಅನ್ನಪ್ರಾಶನವನ್ನು ಮಾಡಿದ ವ್ಲಾಗನ್ನು ನಾನು ಶೇರ್ ಮಾಡಿದ್ದೆ. ಅದಾದಮೇಲೆ ಜಸ್ಟ್ ರಾಗಿ ಸರಿನಷ್ಟೇ ಕೊಡ್ತಾಯಿದ್ದೀವಿ ಪಾಪುಗೆ. ಅದು ಬಿಟ್ಟು ಒನ್ ಟೈಮ್ ಅಷ್ಟೇ, ಮಾರ್ನಿಂಗ್ ಟೈಮ್ ಒನ್ ಟೈಮ್ ರಾಗಿ ಸರಿ ಕೊಡ್ತಾಯಿದ್ದೀನಿ. ಇನ್ನು ಜಸ್ಟ್ ಹೋಲ್ ಡೇ ನಾನು ಅವನಿಗೆ ಜಸ್ಟ್ ಬ್ರೆಸ್ಟ್ ಫೀಡ್ ಅಷ್ಟೇ ಮಾಡ್ತಾಯಿರೋದು. ಆದಷ್ಟು ಹೆಲ್ದಿಯಾಗಿರೋ ಊಟ ಮಾಡಿ, ಮಗುಗೆ ಚೆನ್ನಾಗಿ ಫೀಡ್ ಮಾಡಿ, ಮಗು ನ್ಯಾಚುರಲಾಗಿ ವೆಯ್ಟ್ ಗೇನ್ ಆಗುತ್ತೆ, ಹಾಗೆ ಹೆಲ್ತಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ತಾ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ಯೂಸ್ಫುಲ್ ವಿಡಿಯೋದ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ ಅಂತ ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.